ಇವ್ರು ಎಲ್ಲಾ ಕಡೆ ಹೇಳ್ತಾರೆ ದೇಶಭಕ್ತಿ ನಮ್ದು ಅಂತ ಹೇಳಿ. ನಮ್ದೇನ್ ದೇಶಭಕ್ತಿ ಅಲ್ಲನ? ಬಲೋ ಭಾರತ್ ಮಾತಾಕೆ ಅಂತಂದಾಗ ಇಡೀ ಜನ ಭಾರತ್ ಮಾತಾಕೆ ಅಂತ ಕೂಗಿದ್ರು. ಅದು ಎಲ್ಲಿ ತನಕ ಹೋಗಿ ಬಿಸಿ ಮುಟ್ತಂದ್ರ ಪಾಪ ನರೇಂದ್ರ ಮೋದಿ ಅವ್ರ ತನಕ ಹೋಗಿ ಬಿಸಿ ಮುಟ್ತ. ಹತ್ತೊಂಬತ್ ನೂರ ಐವತ್ತರೊಳಗೆ ಇವ್ರು ಹುಟ್ಟ್ರು. ಯಾರು? ಅವಾಗ ಜನಸಂಘ ಅಂತ ಹುಟ್ಟಿ ಈಗ ಬಿಜೆಪಿ ಆಯ್ತು. ಇವ್ರು ಎಲ್ಲಾ ಕಡೆ ಹೇಳ್ತಾರೆ ದೇಶಭಕ್ತಿ ನಮ್ದು ಅಂತ ಹೇಳಿ. ನಮ್ದೇನ್ ದೇಶಭಕ್ತಿ ಅಲ್ಲನ? ಮೊನ್ನೆ ನಾನು ಗುಲ್ಬರ್ಗದೊಳಗ ಪಾಟೀಲ್ ಸಾಹೇಬ್ರ ಬಲೋ ಭಾರತ್ ಮಾತಾಕೆ ಅಂತಂದಾಗ ಇಡೀ ಜನ ಭಾರತ್ ಮಾತಾಕೆ ಅಂತ ಕೂಗಿದ್ರು. ಅದು ಎಲ್ಲಿ ತನಕ ಹೋಗಿ ಬಿಸಿ ಮುಟ್ತಂದ್ರ ಪಾಪ ನರೇಂದ್ರ ಮೋದಿ ಅವ್ರ ತನಕ ಹೋಗಿ ಬಿಸಿ ಮುಟ್ತ. ನನಗೆ ಅವಾಗ ಗೊತ್ತಾತು, ಗ್ರೌಂಡ್ ಫ್ಲೋರ್ದಾಗಿಂದ ಬಟನ್ ಒತ್ತಿದ್ರೆ ಟಾಪ್ ಫ್ಲೋರ್ದಾಗಿಂದ ಲಿಫ್ಟ್ ತೆಳಗ್ ರೌ ಅಂತ ಬರ್ತೈತೆ ಅಂತ ಹೇಳಿ.